Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಹಣದ ಚಿಂತೆ ಬಿಡಿ, ಈ ವಿಡಿಯೋದಲ್ಲಿ ತೋರಿಸಿದ ರೀತಿ ಮ್ಯಾನಿಫೆಸ್ಟ್ ಮಾಡಿ, ನೀವು ಬಯಸಿದ್ದನ್ನ ಪಡ್ಕೊಳ್ಳಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ನೀವು ಸಾಕಷ್ಟು ಹಣವನ್ನ ಗಳಿಸಿದ್ದೀರಿ, ನಿಮ್ಮ ಬ್ಯಾಂಕ್ನಲ್ಲಿ ಪೂರ್ತಿಯಾಗಿ ಹಣ ತುಂಬಿದೆ. ವಾವ್, ಈ ಕನಸೇ ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ಆ ಕನಸನ್ನ ನನಸಾಗಿಸೋದಕ್ಕೆ ಮತ್ತು ನಿಮ್ಮ ಇತರೆ ಕನಸುಗಳನ್ನ ನನಸಾಗಿಸಲು ಸಿದ್ಧರಿದ್ರೆ ಈ ವಿಡಿಯೋ ನಿಮಗೆ ಅದೃಷ್ಟವನ್ನ ತಂದುಕೊಡೋದು ಖಚಿತ. ನಿಮ್ಮ ಕಲ್ಪನೆಗಿಂತ ವೇಗವಾಗಿ ಫಲಿತಾಂಶಗಳನ್ನ ಪಡೆಯುವ ರಹಸ್ಯ ಮಂತ್ರವನ್ನ ನಾವಿವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಆಗ ಮಾತ್ರ ನೀವು ಅದರ ಸೂಕ್ಷ್ಮ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ನೀವೇನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹೇಗೆ ನಿಮ್ಮ ಆಸೆಗಳನ್ನ ಪೂರೈಸೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೀವು ಬ್ರಹ್ಮಾಂಡಕ್ಕೆ ವೈಬ್ರೇಷನ್ ಕಳಿಸ್ತಾ ಇದ್ದೀರಿ ಅಂತ ಭಾವಿಸ್ಬೇಕು. ನೀವು ಯೂನಿವರ್ಸ್ಗೆ ಕಂಪನಗಳನ್ನ ಕಳಿಸಿದ್ರೆ ಅದರಿಂದ ನಿಮ್ಮ ಆಸೆಗಳು, ಆಕಾಂಕ್ಷೆಗಳು ಬೇಗನೆ ಈಡೇರುತ್ತವೆ. ಇದು ಆಕರ್ಷಣೆಯ ನಿಯಮವಾಗಿದ್ದು, ಇದು ನಿಮ್ಮ ಆಲೋಚನೆಗಳು, ನಂಬಿಕೆಗಳು, ಮನಸ್ಥಿತಿಯ ವಿಷಯವಾಗಿದೆ. ನೀವು ಯಾವ ರೀತಿಯ ವೈಬ್ರೇಷನ್ ಬ್ರಹ್ಮಾಂಡ ಅಥವಾ ಯೂನಿವರ್ಸ್ಗೆ ಕಳಿಸ್ತಾ ಇದ್ದೀರಿ, ಅದುವೇ ನಿಮಗೆ ವಾಪಸ್ ತಿರುಗಿ ಬರೋದು. ನೀವು ನೆಗೆಟಿವ್ ಕಂಪನಗಳನ್ನ ಕಳಿಸಿದ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ನಕಾರಾತ್ಮಕವಾಗಿಯೇ ಆಗುತ್ತೆ. ಅದೇ ನೀವು ಪಾಸಿಟಿವ್ ಕಂಪನಗಳನ್ನ ಕಳಿಸಿದ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಪಾಸಿಟಿವ್ ಆಗಿ ಆಗುತ್ತೆ. ಇದೇ law of attraction. Law of attraction ಬಗ್ಗೆ ನೀವು ತಿಳ್ಕೊಂಡ್ರೆ ನಿಮಗೆ ಸಮಸ್ಯೆಗಳು ತಿಳ್ಕೊಳ್ಳೋದಕ್ಕೆ ಹಾಗೂ ಹಣವನ್ನ ಆಕರ್ಷಿಸುವ ದಾರಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ದಾರಿಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳುವ ಮಾರ್ಗದರ್ಶಿಯಾಗಿರುವ ಈ ವಿಶೇಷ ಮಂತ್ರದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನೀವು ರೆಡಿ ಇದ್ದೀರಿ ಅಲ್ವಾ?
ಒಳ್ಳೆ ವಿಷಯಗಳ ಬಗ್ಗೆ ಯೋಚಿಸೋದು ನಿಮ್ಮ ಜೀವನವನ್ನ ಹೇಗೆ ಬದಲಾಯಿಸಬಹುದು ಅನ್ನೋದನ್ನ ನಿಮಗ್ ತೋರಿಸೋದಕ್ಕೆ ಒಂದು ಕಥೆಯನ್ನ ಹಂಚಿಕೊಳ್ಳೋದಕ್ಕೆ ನಾವು ಬಯಸ್ತೀವಿ. ಇದು ಒಂದು ವ್ಯಕ್ತಿಯ ಕಥೆಯಾಗಿದ್ದು ಆ ಕಥೆಯಲ್ಲಿ ಏನೇನಾಗುತ್ತೆ ಅನ್ನೋದನ್ನ ನೋಡೋಣ. ಆತನ ಹೆಸರು ಧೀರಜ್. ಅವನ ಯೌವನದ ದಿನಗಳು ತುಂಬಾ ಕಠಿಣವಾಗಿತ್ತು. ಯಾಕಂದ್ರೆ ಆತ ಆರ್ಥಿಕ ಸಂಕಷ್ಟದಿಂದ ಹೋರಾಡ್ತಾ ಇದ್ದ. ಮಾತ್ರವಲ್ಲದೆ ಅವನಿಗೆ ಒಂದು ರೀತಿಯ ಸಂಧಿವಾತವೂ ಕೂಡ ಇತ್ತು. ಇದು ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಆದ್ರೆ ಕೇವಲ 1.5 ವರ್ಷದಲ್ಲಿ ಅವರು ಈ ಕಾಯಿಲೆಯಿಂದ ಪಾರಾದ್ರು. ಮಾತ್ರವಲ್ಲದೆ ಯಾರೂ ಊಹಿಸಲಾಗದ ರೀತಿಯಲ್ಲಿ ತಮ್ಮ ಜೀವನವನ್ನ ಬದಲಾಯಿಸಿದ್ರು. ಇದೆಲ್ಲವೂ ಅವರ ಆಲೋಚನಾ ವಿಧಾನ ಮತ್ತು ಕೆಲಸಗಳನ್ನ ಬದಲಾಯಿಸುವ ಮೂಲಕ ಮಾತ್ರ ಸಾಧ್ಯವಾಯಿತು ಅಂತ ತಿಳಿದ್ರೆ ನಿಮಗೆ ಆಶ್ಚರ್ಯವಾಗುತ್ತೆ. ಅವರು ಯಾವುದು ಅಗತ್ಯವೋ ಅದರ ಮೇಲೆ ಗಮನವನ್ನ ಕೇಂದ್ರೀಕರಿಸಿದ್ರು. ಇದರಿಂದಾಗಿ ಅವರ ದೇಹವು ವಿಭಿನ್ನವಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು. ಹೊಸ ವಿಷಯಗಳನ್ನ ಪ್ರಯತ್ನಿಸೋದು ಹೊಸ ಫಲಿತಾಂಶಗಳನ್ನ ನೀಡ್ತು. ಅವರು ಯಾಕೆ ಅನಾರೋಗ್ಯಕ್ಕೆ ಒಳಗಾದ್ರು ಅಂತ ಯೋಚಿಸೋದಕ್ಕೆ ಪ್ರಾರಂಭಿಸಿದಾಗ ಪ್ರತಿಯೊಂದು ರೋಗಕ್ಕೂ ಒಂದು ಕಾರಣ ಇದೆ ಅನ್ನೋದು ಅವರು ಕಂಡುಕೊಂಡ್ರು. ನೀವು ಸಹ ಅಷ್ಟೇ, ಯಾವುದೇ ರೋಗ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಆ ಸಮಸ್ಯೆಗೆ ಕಾರಣ ಕಂಡುಕೊಂಡು ಅದನ್ನ ಗುಣಪಡಿಸಿದಾಗ ರೋಗವು ಸ್ವಯಂಚಾಲಿತವಾಗಿ ನಿವಾರಣೆಯಾಗುತ್ತೆ. ಅದೆಷ್ಟೇ ದೊಡ್ಡ ಸಮಸ್ಯೆ ಇದ್ರೂ ಅದರ ಮೂಲವನ್ನ ತಿಳಿದ್ರೆ ನೀವು ಸುಲಭವಾಗಿ ಆ ಸಮಸ್ಯೆಯಿಂದ ದೂರ ಬರಬಹುದು. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಧೀರಜ್ ಬಾಲ್ಯದಲ್ಲಿ ಅನಾರೋಗ್ಯಕ್ಕೆ ಗುರಿಯಾಗೋದಕ್ಕೆ ಮುಖ್ಯ ಕಾರಣ ಅವರ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಅವನ ಇಡೀ ಕುಟುಂಬವು ತುಂಬಾ ಕಠಿಣ ಸಮಯವನ್ನ ಎದುರಿಸ್ತಾ ಇತ್ತು. ಇದು ಅವನಿಗೆ ಮತ್ತು ಅವನ ಕುಟುಂಬಕ್ಕೆ ಬಹಳಷ್ಟು ಒತ್ತಡವನ್ನುಂಟು ಮಾಡಿತು. ಆತನ ಕುಟುಂಬದಲ್ಲಿನ ಮುಖ್ಯ ಸಮಸ್ಯೆ ಅಂತಂದ್ರೆ ಅವರಿಗೆ ಸಮೃದ್ಧಿಯ ಕೊರತೆ. ಆದ್ರೆ ಆ ಕೊರತೆಯನ್ನ ಹೇಗೆ ನಿವಾರಿಸೋದು ಅನ್ನೋದು ತಿಳಿದಿರಲಿಲ್ಲ. ಯಾಕೆಂತಂದ್ರೆ ಇವೆಲ್ಲವನ್ನು ಶಾಲೆ ಮತ್ತು ಕಾಲೇಜಿನಲ್ಲಿ ಕಲಿಸಲಾಗೋದಿಲ್ಲ. ಆದ್ರಿಂದ ನಿಮ್ಮ ಸಮಸ್ಯೆಗಳನ್ನ ನೀವೇ ಅರ್ಥ ಮಾಡ್ಕೊಳ್ಬೇಕು ಮತ್ತು ಪರಿಹಾರಗಳನ್ನು ಕೂಡ ನೀವೇ ಹುಡುಕ್ಬೇಕು. ಹಾಗಿದ್ದಾಗ ಮಾತ್ರ ನೀವು ಎಲ್ಲಾ ಸಮಸ್ಯೆಗಳಿಂದ ಹೊರಗಡೆ ಬಂದು ನಿಮಗೆ ಬೇಕಾದ ಹಾಗೆ ಜೀವನವನ್ನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ, ಹಣಕಾಸಿನ ಸಮಸ್ಯೆಯಿಂದಲೂ ಕೂಡ ಮುಕ್ತಿ ಪಡಿತೀರಿ. ಎಲ್ಲವೂ ಮನಸ್ಸಿನಿಂದಲೇ ಪ್ರಾರಂಭವಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಅತ್ಯಂತ ಮುಖ್ಯವಾಗಿ ನೀವು ಕಲಿಯಬೇಕಾಗಿರುವಂಥ ಪಾಠ.
ಸಮಸ್ಯೆಯ ಮೂಲ ತಿಳಿಯಲು ನೀವು ಅರ್ಥ ಮಾಡ್ಕೊಳ್ಬೇಕಾದ ಮೊದಲ ಮತ್ತು ಪ್ರಮುಖ ವಿಷಯ ಅಂತಂದ್ರೆ ನಮ್ಮ ಮೆದುಳನ್ನ ಮರುಸಂಪರ್ಕಿಸೋದು. ನಮ್ಮ ಸುಪ್ತ ಮನಸ್ಸು ಅಂದ್ರೆ ಸಬ್ ಕಾನ್ಷಿಯಸ್ ಮೈಂಡ್ ಏನನ್ನಾದ್ರೂ ವಾಸ್ತವವೆಂದು ಸ್ವೀಕರಿಸಿದಾಗ ಅದು ನಮ್ಮ ದೈನಂದಿನ ಜೀವನದಲ್ಲಿ ಅದನ್ನ ನಿಜವಾಗಿಸಲು ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡುತ್ತೆ. ಈ ಪರಿಕಲ್ಪನೆಯನ್ನ ಮನಸ್ಸಿನಲ್ಲಿಟ್ಕೊಂಡು ನಾವು ಆ ರಹಸ್ಯ ಮಂತ್ರವನ್ನ ನಮ್ಮ ಜೀವನದಲ್ಲಿ ಅನ್ವಯಿಸಬೇಕು. ಹಾಗಿದ್ರೆ ಆ ರಹಸ್ಯ ಮಂತ್ರ ಯಾವುದು ಹೇಳ್ತೀವಿ ಕೇಳಿ. ನೀವು ಯಾವಾಗ್ಲೂ ಪಾಸಿಟಿವ್ ಅಫರ್ಮೇಷನ್ಗಳನ್ನ ಹೇಳಬೇಕು. ಅಂದ್ರೆ ನಾನು ಯಾವುದೇ ಕಪಟ ಇಲ್ಲದೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೇನೆ. ನನಗೆ 10 ಲಕ್ಷ ರೂಪಾಯಿಗಳು ಬರುತ್ತೆ ಮತ್ತು ನಾನದನ್ನ ನನ್ನ ಇಚ್ಛೆಯಂತೆ ಬಳಸಬಹುದು. ಇದಕ್ಕಾಗಿ ಬ್ರಹ್ಮಾಂಡಕ್ಕೆ ತುಂಬಾ ಧನ್ಯವಾದಗಳು. ನಾನು ನನ್ನ ದಾರಿಯಲ್ಲಿ ಬರುವಂತಹ ಒಳ್ಳೆ ವಿಷಯಗಳ ಮೇಲೆ ಕೇಂದ್ರೀಕರಿಸ್ತೇನೆ. ಈ ವಾಕ್ಯಗಳನ್ನ ನೀವು ದಿನದಲ್ಲಿ 10 ಸಲವಾದ್ರೂ ಹೇಳ್ತಾನೆ ಇರಬೇಕು. ಹೀಗೆ ಮಾಡೋದ್ರಿಂದ ನೀವು ಹೇಳುವ ಮಾತುಗಳು ಎಷ್ಟು ಬೇಗನೆ ನಿಜವಾಗುತ್ತವೆ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರೆ ಕಾಣಬಹುದು. ನೀವು ಪ್ರತಿದಿನ ನನಗೆ 1 ಲಕ್ಷ ರೂಪಾಯಿ ಸಿಗುತ್ತೆ, ಅದನ್ನ ಉತ್ತಮ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೇನೆ ಅನ್ನೋದನ್ನ ಮನಸ್ಸಿನಿಂದ ಹೇಳಿ. ನಿಮ್ಮೊಳಗಿನ ಆ ಪಾಸಿಟಿವ್ ವೈಬ್ ಎಷ್ಟಿರ್ಬೇಕು ಅಂತಂದ್ರೆ ಅದು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಇದರಿಂದ ಬೇಗನೆ ನಿಮ್ಮ ಆಸೆಗಳು ಈಡೇರುತ್ತವೆ. ಸಣ್ಣದಾಗಿ ಕನಸು ಕಾಣುವ ಬದಲಾಗಿ ದೊಡ್ಡದಾಗಿ ಕನಸು ಕಾಣಿ. ಆದ್ರೆ ಆ ಕನಸು ನನಸಾಗಿಸಲು ಸಾಧ್ಯವಿದೆ ಅನ್ನೋದನ್ನ ನಿಮ್ಮ ಹೃದಯ ಅರ್ಥ ಮಾಡ್ಕೊಂಡಿರ್ಬೇಕು. ದೊಡ್ಡ ಕನಸು ಕಾಣಿರಿ. ಕಾಗದದ ಮೇಲೆ ಮುಖ್ಯ ಆಲೋಚನೆಗಳನ್ನು ಬರೆಯೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳಿ ಮತ್ತು ಅದು ದಿನವಿಡೀ ನಿಮಗೆ ಮಾರ್ಗದರ್ಶನ ನೀಡಲಿ. ನಿಮ್ಮ ದೈನಂದಿನ ದಿನಚರಿಯ ಬಗ್ಗೆ ಯೋಚಿಸುವಾಗ ನೀವು ಬರೆದಿರುವಂತಹ ಅಫರ್ಮೇಷನ್ ಅನ್ನ ಪುನರಾವರ್ತಿಸಿ, ಅದನ್ನ ಅನುಭವಿಸಿ, ನಂಬಿ. ನಿಮ್ಮ ಕನಸುಗಳು ನನಸಾದಂತೆ ಜೀವನವನ್ನ ನಡೆಸಿ. ಅದರ ಜೊತೆಗೆ ಹಣ ನಿಮ್ಮೆಡೆಗೆ ಬರುವಂತಹ ಮಾರ್ಗಗಳನ್ನು ಕೂಡ ನೀವು ತೆರೆಯಿರಿ. ಇದರಿಂದ ಬೇಗನೆ ನಿಮ್ಮ ಕೈಗೆ ಹಣ ಬಂದು ಸೇರುತ್ತೆ. ವೀಕ್ಷಕರೇ, ಹಣದ ಚಿಂತೆ ಬಿಡಿ. ಈ ವಿಡಿಯೋದಲ್ಲಿ ತೋರಿಸಿದ ರೀತಿ ಮ್ಯಾನಿಫೆಸ್ಟ್ ಮಾಡಿ ನೀವು ಬಯಸಿದ್ದನ್ನ ಪಡ್ಕೊಳ್ಳಿ ಅನ್ನೋ ವಿಶೇಷ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.